ನಮಸ್ಕಾರ ಸ್ನೇಹಿತರೆ, 10 ಗ್ರಾಂ ಬಂಗಾರಕ್ಕೆ ಕೇವಲ 42,000 ರೂಪಾಯಿ ಇದೆ ಸ್ನೇಹಿತರೆ. ನೋಡೋಣ ಬನ್ನಿ ಏನೇನು ಅಪ್ಡೇಟ್ ಅಂತೇಳಿ. ಅದಕ್ಕೂ ಮೊದಲು ಹೊಸದಾಗಿ ಯಾರು ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಇರೋ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ದೇಶದಲ್ಲಿ ಚಿನ್ನದ ಬೆಲೆ ಯಾವ ಹಂತದಲ್ಲಿ ಏರಿಕೆ ಆಗಿದೆ ಅನ್ನೋದರ ಬಗ್ಗೆ ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ ಸ್ನೇಹಿತರೆ. ಸದ್ಯ ದೇಶದಲ್ಲಿ 24 ಕ್ಯಾರೆಟ್ 1 ಗ್ರಾಮ ಚಿನ್ನದ ಬೆಲೆ 1117 ರೂಪಾಯಿ. ಆದರೆ 22 ಕ್ಯಾರೆಟ್ನ ಒಂದು ಚಿನ್ನದ ಗ್ರಾಮ ಚಿನ್ನದ ಬೆಲೆ 10,190 ರೂಪಾಯಿ ಆಗಿದೆ. ಸದ್ಯ ಚಿನ್ನದ ಬೆಲೆ ಏರಿಕೆಯ ನಡುವೆ ಸರ್ಕಾರ ಈಗ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಈಗ ಕೇವಲ 42,000 ರೂಪಾಯಿಗೆ 10 ಗ್ರಾಮ ಚಿನ್ನವನ್ನು ಖರೀದಿ ಮಾಡಬಹುದಾಗಿದೆ ಸ್ನೇಹಿತರೆ. ಹಾಗಿದ್ದರೆ ಚಿನ್ನದ ಬೆಲೆ ಏರಿಕೆ ನಡುವೆ ಸರ್ಕಾರದ ಮಹತ್ವದ ಹೆಜ್ಜೆ ಏನು? 10 ಗ್ರಾಂ ಚಿನ್ನವನ್ನು ಕೇವಲ 42,000 ರೂಪಾಯಿಗಳಿಗೆ ಖರೀದಿ ಮಾಡುವುದು ಹೇಗೆ? ಇದರೆಲ್ಲರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಕೇಂದ್ರ ಸರ್ಕಾರದ ಏನಂದರೆ ಗೋಲ್ಡ್ ಬ್ಯಾಂಡ್ ಸ್ಕೀಮ್ ಮೂಲಕ ಈಗಾಗಲೇ ಕೆಲವರು ಸಾಕಷ್ಟು ಲಾಭವನ್ನು ಪಡೆದುಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಗೋಲ್ಡ್ ಬ್ಯಾಂಡ್ ಸ್ಕೀಮ್ ಆರಂಭವಾಗುವ ಸಮಯದಲ್ಲಿ ಏನಂದರೆ ಸ್ನೇಹಿತರೆ, ಚಿನ್ನದ ಬೆಲೆ ಏನಿದೆ ಕೇವಲ 4,260 ರೂಪಾಯಿ ಆಗಿತ್ತು ಸ್ನೇಹಿತರೆ. ಆಗಿನ ಬೆಲೆಗೆ ಹೋಲಿಕೆ ಮಾಡಿದರೆ ಈಗ ಚಿನ್ನದ ಬೆಲೆ ಶೇಕಡ 1.1 ಅಂದರೆ 156ರಷ್ಟು ಏರಿಕೆಯಾಗಿದೆ. ಇನ್ನು ಸಾವರಿನ ಗೋಲ್ಡ್ ಬ್ಯಾಂಡ್ ಸ್ಕೀಮನ್ನು ಮಾಡುವವರಿಗೆ ಪ್ರತಿ ಯೂನಿಟ್ ಬೆಲೆ 10,905 ರೂಪಾಯಿ ನಿಗದಿಪಡಿಸಲಾಗಿದೆ ಸ್ನೇಹಿತರೆ. ಏನಂದರೆ 2020ರಲ್ಲಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು 10 ಗ್ರಾಂ ಶೇಕಡ ಅಂದರೆ 10 ಗ್ರಾಮಿಗೆ 42,600 ರೂಪಾಯಿ ಹೂಡಿಕೆ ಮಾಡಿದರು ಸ್ನೇಹಿತರೆ. ಈಗ ಬರೋಬ್ಬರಿ 1,950 ರೂಪಾಯಿ ಹಣವನ್ನು ಪಡೆದುಕೊಳ್ಳುತ್ತಾರೆ. ಅಂದು 10 ಗ್ರಾಮ್ಗೆ 42,600 ರೂಪಾಯಿ ಹೂಡಿಕೆ ಮಾಡಿದವರು ಇಂದು 10 ಗ್ರಾಮ್ಗೆ 66,450 ರೂಪಾಯಿ ಹಣವನ್ನು ಲಾಭದ ರೂಪದಲ್ಲಿ ಪಡೆದುಕೊಳ್ಳುತ್ತಾರೆ ಸ್ನೇಹಿತರೆ. ಇಷ್ಟೇ ಮಾತ್ರವಲ್ಲ, ಅವರು ವಾರ್ಷಿಕವಾಗಿ ಶೇಕಡ 2.5ರಷ್ಟು 5ರಷ್ಟು ಹೆಚ್ಚುವರಿ ಬಡ್ಡಿಯನ್ನು ಕೂಡ ಪಡೆದುಕೊಳ್ಳುತ್ತಾರೆ ಸ್ನೇಹಿತರೆ. ಕೇಂದ್ರ ಸರ್ಕಾರದ ಈ ಗೋಲ್ಡ್ ಬ್ಯಾಂಡ್ ಯೋಜನೆ 8 ವರ್ಷಗಳ ಅವಧಿಯ ಯೋಜನೆಯಾಗಿದ್ದು, ಇದು 5 ವರ್ಷಗಳಿಗೆ ರಿಡೀಮ್ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ ಸ್ನೇಹಿತರೆ. ಏನಂದರೆ ಕೇಂದ್ರ ಸರ್ಕಾರ ಈ ಯೋಜನೆಯಲ್ಲಿ ಜನರಿಗೆ ಪಡೆದುಕೊಂಡ ಬಡ್ಡಿಗೆ ಆದಾಯ ತೆರಿಗೆ ಕಾಯ್ದೆ 1961 ಪ್ರಕಾರ ತೆರಿಗೆಯನ್ನು ಕೂಡ ಪಾವತಿ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಆದರೆ ರಿಫಂಡೆಡ್ ಮೇಲೆ ಪಡೆದುಕೊಂಡ ಬಂಡವಾಳದ ಲಾಭದ ಮೇಲೆ ಯಾವುದೇ ತೆರಿಗೆ ಪಾವತಿ ಮಾಡುವ ಅಗತ್ಯವಿಲ್ಲ. ಬಂಡವಾಳದ ಲಾಭದ ಪಡೆದುಕೊಂಡು ಬಡ್ಡಿಗೆ ಮಾತ್ರ ತೆರಿಗೆಯನ್ನು ಪಾವತಿ ಮಾಡಬೇಕಾಗುತ್ತೆ ಸ್ನೇಹಿತರೆ. 4 ವರ್ಷಗಳ ಹಿಂದೆ ಚಿನ್ನದ ಬೆಲೆ ಕೇವಲ 4200 ರೂಪಾಯಿ ಆಗಿತ್ತು ಸ್ನೇಹಿತರೆ. 4 ವರ್ಷದ ಅವಧಿಯಲ್ಲಿ ಚಿನ್ನದ ಬೆಲೆ ಒಟ್ಟು ಡಬಲ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದೇಶದಲ್ಲಿ 1 ಗ್ರಾಮ್ ಚಿನ್ನದ ಬೆಲೆ 10,000 ಗಡಿ ದಾಟಿದೆ ಸ್ನೇಹಿತರೆ. ಸದ್ಯ ಸಾವರಿನ್ ಗೋಲ್ಡ್ ಏನಿದೆ ಆಕರ್ಷಕ ಲಾಭವನ್ನು ಪಡೆದುಕೊಳ್ಳುತ್ತಿದ್ದಾರೆ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ನೀವು ಕೂಡ ಏನಂದರೆ ಗೋಲ್ಡ್ ಬ್ರ್ಯಾಂಡ್ ಸ್ಕೀಮ್ನಲ್ಲಿ ಹೂಡಿಕೆಯನ್ನು ಮಾಡಿದ್ದರೆ ನೀವು ಎಷ್ಟು ಲಾಭವನ್ನು ಪಡೆಯುತ್ತಿದ್ದೀರಾ ಅಂತ ನಮಗೆ ತಿಳಿಸಿ ಸ್ನೇಹಿತರೆ. ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ.